ಧರ್ಮಸ್ಥಳದ ಮುಸುಕುದಾರಿ ಅನಾಮಿಕನ ಕಪಟ ಬಯಲು, ಮೊದಲ ಪತ್ನಿಯಿಂದಲೇ ಸ್ಫೋಟಕ ಮಾಹಿತಿ ಬಹಿರಂಗ. ಧರ್ಮಸ್ಥಳ ಪ್ರಕರಣದ ಮುಸುಕುಧಾರಿಯ ನಿಜ ಬದುಕು ಆತನ ಮೊದಲ ಪತ್ನಿಯಿಂದ ಬಯಲಾಗಿದೆ. ಮೋಸಗಾರ, ಸುಳ್ಳುಗಾರ ಎಂದು ಆರೋಪಿಸಿ ಆತನ ಹಿಂದಿನ ಜೀವನದ ಆಘಾತಕಾರಿ ಮಾಹಿತಿಗಳನ್ನು ಬಹಿರಂಗಪಡಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಕಸ ಗುಡಿಸುತ್ತಿದ್ದ ಎರಡನೇ ಪತ್ನಿಯ ಒತ್ತಡದಿಂದ ಹೀಗೆ ಮಾಡುತ್ತಿದ್ದಾನೆ ಎಂದಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಸುದ್ದಿಯಾಗಿದ್ದ ಮುಸುಕುದಾರಿ ಅನಾಮಿಕನ ನಿಜ ಬದುಕು ಈಗ ಆತನ ಮೊದಲ ಪತ್ನಿಯಿಂದಲೇ ಬಯಲಾಗಿದೆ. ಆತನ ಮೊದಲ ಪತ್ನಿ ರತ್ನಮ್ಮ ಎಂಬುವವರು ಅನಾಮಿಕನ ಬಗ್ಗೆ ಹಲವು ಆಘಾತಕಾರಿ ಮಾಹಿತಿಗಳನ್ನು ಹೊರಹಾಕಿದ್ದು, ಆತ ಮೋಸಗಾರ, ಸುಳ್ಳುಗಾರ ಎಂದು ಆರೋಪಿಸಿದ್ದಾರೆ.
ನಿಮಗೆ ಪರಿಚಯ ಯಾವ ತರ ಇದೆ?
ನಾವು ಮದುವೆ ಮಾಡ್ಕೊಂಡು ಅಲ್ಲಿ ಕರ್ಕೊಂಡು ಹೋಗಿದ್ದು. ಹೈದ್ರಾಬಾದಲ್ಲಿ ಅವ್ರು ಕೆಲಸ ಮಾಡ್ಕೊಂಡಿದ್ರು.
ಎಷ್ಟು ವರ್ಷ ಇದ್ರಿ ಅವ್ರ ಜೊತೆ?
ನಾವು ಒಂದ್ ಇಬ್ರು ಮಕ್ಳು ಆಗೋ ಗಂಟನು ಇದ್ದ. ಆಮೇಲೆ ಜಗಳ ರಾಗಲೆ ಆಗಿ ಕರ್ಕೊಂಡ್ಬಂದು ಇಲ್ಲೇ ಬಿಟ್ಬಿಟ್ಟು ಹೊರಟೋದ್ರು. ಆಮೇಲೆ ತಿರ್ಗಾ ಅವ್ರು ಇನ್ನೊಂದ್ ಮದ್ವೆ ಮಾಡ್ಕೊಂಡ್ರಂತೆ. ಅದೆಲ್ಲ ನನ್ಗೆ ಗೊತ್ತಿಲ್ಲ.
ಅದಾದ್ಮೇಲೆ ನಿಮ್ ಕಾಂಟ್ಯಾಕ್ಟ್ ಇಲ್ಲ?
ಅವ್ರು ಬಿಟ್ಬಿಟ್ಟು ಹೋದ್ಮೇಲೆ ತಿರ್ಗಾ ಬರ್ಲಿಲ್ಲ, ಒಂದ್ ಫೋನ್ ಇಲ್ಲ. ಅವರು ಬರ್ಲಿಲ್ಲ, ನಾವು ಹೋಗ್ಲಿಲ್ಲ. ಇಲ್ಲೇ ಇದ್ದು ಸಿಕ್ಕ ಮಕ್ಳೆಲ್ಲ ಬಿಟ್ಬಿಟ್ಟು ಹೋಗಿದ್ದು.
ಅಣ್ಣ, ಇನ್ನೊಂದೇನ್ ಗೊತ್ತಾ?
ನಾವೇ ಸಾಕಿ ಸಲಹಿ. ನಮ್ಮ ತಾಯಿ ಇದ್ರು, ನಮ್ಮ ತಾಯಿ ಮನೆ ಇದು. ಇಲ್ಲೇ ನಾವೆಲ್ಲ ಇದ್ವಿ. ಇಷ್ಟು ವರ್ಷ ಆಯ್ತು ಆಗ್ಲೇ ಬಿಟ್ಟು ಹೋಗಿ, ಆಗ್ಲೇ 17-18 ವರ್ಷ ಆಯ್ತು. ಏನು ಬರ್ಲಿಲ್ಲ, ಹೋಗ್ಲಿಲ್ಲ, 1 ರೂಪಾಯಿ ದುಡ್ಡು ಕಳಿಸ್ಲಿಲ್ಲ. ನಮ್ಮ ಮಕ್ಕಳನ್ನ ಮಾತು ಆಡ್ಲಿಲ್ಲ, ಏನಿಲ್ಲ. ಅವ್ನ ಪಾಡಿಗೆ ಅವನಿದ್ದ, ನಮ್ಮ ಪಾಡಿಗೆ ನಾವಿದ್ದ. ಇವಾಗ ಇಷ್ಟು ವರ್ಷ ಆದ್ಮೇಲೆ ಅವನೆಲ್ಲ ಅವನೇ ಎಲ್ಲೋ ಹೆಂಡತಿ ಜೊತೆಲಿ ಇನ್ನೊಂದ್ ಮದ್ವೆ ಮಾಡ್ಕೊಂಡು ಅವನೇ ಅನ್ಕೊಂಡಿದ್ವು. ಆದ್ರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬೇಡ್ಸ್ಕೊಂಡ್ ಕೂತವ್ನೆ. ಆ ದೇವಸ್ಥಾನ ಹೆಸರೆಲ್ಲ ಕೆಡಿಸ್ಕೊಂಡು, ಅಲ್ಲೇನೋ ಹೆಣಗಳೈತೆ, ಊಟ ಹಾಕಿದೀನಿ, ಅದು ಇದು ಅನ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ಅವನು ಇದ್ ಮಾಡ್ತಾವ್ನೆ. ಅದು ಏನ್ ಕತೆನೋ, ಅವ್ನು ಯಾರಾರ ದುಡ್ಡು ಗಿಡ್ಡು ಕೊಟ್ಟು ಮಾಡ್ಸಿದ್ರು ಇಲ್ಲ ಅವನಾಗೆ ಅಂತೂ ಮಾಡಿರೋದಿಲ್ಲ ಅಣ್ಣ ಅದು. ಆ ಗುಂಡಿಗಳನ್ನೆಲ್ಲ ತೋರಿಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವ್ನೆ. ಆ ದೇವಸ್ಥಾನದ ಹೆಸರನ್ನು ಹಾಳು ಮಾಡ್ತಾವ್ನೆ. ಅಂತ ಪುಣ್ಯಕ್ಷೇತ್ರದಲ್ಲಿ ಆ ತರ ಎಲ್ಲ ನಡೀತಾ ಇಲ್ವೋ ಅನ್ನೋದು ಇವಾಗ ಎಷ್ಟೊಂದು ಇದಾಗ್ಬಿಟ್ಟಿದೆ.
ಅವ್ರ ಹೆಸರು?
ಮಾಡ್ತಾ ಇರೋಕ್ಕೆ ಇದಾಗೋಯ್ತು. ಅವ್ರ ಹೆಸರು ಚಿನ್ನಯ್ಯ ಅಂತ.
ಚಿನ್ನಯ್ಯ ಅಂತ. ಈಗ ಮದುವೆ ಹೋದ್ಮೇಲೆ ಇಲ್ಲಿ ತನಕ ನಿಮ್ಗೆ ಒಂದಿನ ಇಲ್ಲ?
ಮದ್ವೆ ಆಗಿ ಒಂದಿಬ್ರ ಮಕ್ಳ ಆಗೋ ಗಂಟ ಅಲ್ಲೇ ಇದೆ. ಅಂತದ್ರಲ್ಲೂ ಜಗಳ ರಾಗಲೆ, ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ಕೊಂಡು ಅಲ್ಲೇ ಇದ್ ಜೀವನ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ನು ಇಲ್ಲೇ ಕರ್ಕೊಂಡ್ಬಂದು ಇಲ್ಲೂ ಹೊಡೆದು ಬಡ್ದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದು ಕಿತಾಪತಿ ಮಾಡ್ಕೊಂಡು ಬಿಟ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅನ್ಕೊಂಡು ನಾನು ಕಾಯ್ಕೊಂಡೇ ಇದ್ದೆ. ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಅನ್ಕೊಂಡು. ಬರ್ಲೇ ಇಲ್ಲ. ಒಂದು ವರ್ಷ ಕಳೆದ್ರು ಬರ್ಲೇ ಇಲ್ಲ. ಆಮೇಲೆ ಮದುವೆ ಆಗೋದ ಅಂತ ಗೊತ್ತಾಯ್ತು. ಆಮೇಲೆ ನಾನು ಕೋರ್ಟ್ಗೆಲ್ಲ ಕೇಸ್ ಹಾಕಿದೆ, ಜೀವನಾಂಶ ಥರ ಏನಾರು ಕೊಡಲಿ ಅಂತ. ಅಲ್ಲಿ ಏನು ಹೇಳ್ಬಿಟ್ಟೆ ಕೋರ್ಟಲ್ಲಿ, ನನಗೆ ಯಾವ ಕೆಲಸನೂ ಇಲ್ಲ, ಏನಿಲ್ಲ, ನಾನು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಮಲಿಕೋತೀನಿ, ಅವ್ರು ಕೂಡ ಊಟ ಮಾಡ್ಕೊಂಡು ಅಲ್ಲೇ ಇದ್ದು, ನನಗೇನು ಮಠ ಮನೆ ಮಠ ಏನೂ ಇಲ್ಲ, ಆಸ್ತಿ ಪಾಸ್ತಿ ಏನಿಲ್ಲ, ನಾನು ಹೆಂಗೆ ಜೀವನಾಂಶ ಕೊಡಲಿ ಅಂತ ಹೇಳ್ಬಿಟ್ಟು ಲಾಯರ್ ಹತ್ರ, ಇದು ಜಡ್ಜ್ ಹತ್ರ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.